ಇಂದು ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾವತಿಯ ಹಿರೇಜಂತಕಲ್ನ ಶ್ರೀ ಶಂಖಚಕ್ರ ಅಲಂಕೃತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಗಂಗಾವತಿ ನಿಕಟಪೂರ್ವ ಶಾಸಕರಾದ ಶ್ರೀ ಪರಣ್ಣ ಮುನವಳ್ಳಿಯವರು ಮುಖ್ಯ ಅರ್ಚಕರಾದ ಮಲ್ಲಿಕಾರ್ಜುನ ಸ್ವಾಮಿಯವರ ಸಮ್ಮುಖದಲ್ಲಿ ಶ್ರೀ ಹನುಮಾನ್ ಮಾಲೆಯನ್ನ ಧರಿಸಿ ಶ್ರೀ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ವಿಶ್ವನಾಥ್ ಬೆಳಗಲ್ ಮಠ ಸ್ವಾಮಿ, ದೇವಾಂಗ ರಾಘವೇಂದ್ರ ಸ್ವಾಮಿ, ಕರುಣಾಕರ ಸ್ವಾಮಿ, ವಿನಯ್ ಸ್ವಾಮಿ, ತ್ರಯಂಬಕೇಶ್ವರ ಸ್ವಾಮಿ, ಪ್ರಮುಖರಾದ ರಾಘವೇಂದ್ರ ಶ್ರೇಷ್ಠಿ, ಅಕ್ಕಿ ಚಂದ್ರಶೇಖರ್, ನವೀನ್ ಮಾಲಿ ಪಾಟೀಲ್, ವಾಸುದೇವ್ ನವಲಿ, ಪರಶುರಾಮ್ ಮಡ್ಡೇರ್, ಬಸವರಾಜ್ ಕೋರಿ, ಬಸವರಾಜ್ ಅಂಗಡಿ, ಗವಿಸಿದ್ದಪ್ಪ ಹಾರಾಳ್, ಬಸವಪ್ರಭು ಮಂಜುನಾಥ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.